Hi friends, welcome to my channel. ಇನ್ನು ಇವತ್ತು ಬಂದು ಬುಧವಾರ, ಟೈಮ್ ಬಂದು ಒಂದು 8, 8:30 ಆಗಿತ್ತು ಅನ್ಸುತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೆಳಗ್ಗೆನೇ ಎದ್ಬಿಟ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ತೊಟ್ಟೆ ಎಲ್ಲ ತೊಳೆದು ನೀರು ಬಿಟ್ಟಿದ್ದೀನಿ ಬಟ್ಟೆ ಒಗೆಯೋಣ ಅಂತೇಳ್ಬಿಟ್ಟು. ಇನ್ನು ಬಟ್ಟೆ ಕೂಡ ಜಾಸ್ತಿ ಬಟ್ಟೆ ಇದ್ವು, ಒಗೆಯೋಣ ಒಗೆಯೋಣ ಅಂದ್ಕೊಂಡ್ರೆ ಮಳೆ ಅಂತೂ ಬಿಡ್ತಾನೆ ಇರಲಿಲ್ಲ. ಏನಿಲ್ಲ ಅಂದರೂ ಕೂಡ ದಿನಕ್ಕೆ ಒಂದು 3 ಸತಿ 4 ಸತಿ ಮಳೆ ಬರ್ತಾನೆ ಇರುತ್ತೆ, ಆದರೆ ಜೋರಾಗಿ ಬರೋದಿಲ್ಲ. ಒಂದು ಜಿಟಿ ಜಿಟಿ ಬಂದು ಹಂಗೆ ಬಿಡೋದು, ಮತ್ತು ಮೋಡ ಫುಲ್ ಆಗೋದು, ಮತ್ತು ಮಳೆ ಬರೋದು, ಆ ಥರ ಆಗ್ತಾನೆ ಇರುತ್ತೆ. ಇವತ್ತು ಕೂಡ ಅಷ್ಟೇ, ಬೆಳಗ್ಗೆ ಮೋಡ ಕೂಡ ಆಗಿತ್ತು. ಬಟ್ಟೆ ಅಂತೂ ಭಾಳ ಇದ್ವು, ಹಿಂಗೆ ಬಿಟ್ಬಿಟ್ರೆ <laughs> ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಆಗಲಿ ಒಗೆದು ಬಿಡೋಣ ಇವತ್ತೆ ಅಂತೇಳಿ ಬಟ್ಟೆ ಕೂಡ ನೆನೆಸಿಟ್ಟಿದ್ದೆ. ಇಲ್ಲಿ ನೋಡಿ ಊಟ ಮಾಡಿಸ್ತಾ ಇದ್ದಾನೆ ನಮ್ಮಣ್ಣ. ನನ್ನ ಹತ್ರ ಅಂತೂ ಒಂದು ಸ್ವಲ್ಪನೇ ತಿಂದಿದ್ದು, ಸರಿಯಾಗಿ ಊಟ ಮಾಡಲಿಲ್ಲ. ಅದಕ್ಕೆ ನಮ್ಮಣ್ಣ ಫ್ರೀ ಇದ್ರಲ್ವ, ಕೆಲ್ಸಕ್ಕೆ ಹೋಗಿರಲಿಲ್ಲ. ಅವ್ರಿಗೂ ಕೂಡ ಅಷ್ಟೇ ಮಳೆ ಇಟ್ಕೊಂಡು ಕೆಲಸನೇ ಇಲ್ಲ ಪಾಪ ಅವ್ರಿಗೆ, ಡೈಲಿ ರಜಾ ಆಗ್ತಾನೇ ಇದೆ. ಅದಕ್ಕೆ ಇನ್ನು ಊಟ ಮಾಡ್ಸೋಣ ಅಂತೇಳ್ಬಿಟ್ಟು ಅಣ್ಣನ ಕೈಗೆ ಕೊಟ್ಟಿದ್ದೆ. ಇನ್ನು ನಾವು ಫೈನಲಿ ಊಟ ಎಲ್ಲ ಮಾಡಿಸ್ತು. ಚೆನ್ನಾಗಿ ಊಟ ಮಾಡ್ತಾನೆ ನಮ್ಮ ಅಣ್ಣ ತಿನ್ಸಿದ್ರಂತೂ. ಇನ್ನು ಆಟಾಡ್ಕೊಂಡು ಕೂತ್ಕೊಂಡು ಅವ್ನು ಎಲ್ಲಿ ಇಷ್ಟಪಡ್ತಾನೆ ಅಲ್ಲಿ ಕೂತ್ಕೊಂಡು ಊಟ ಮಾಡಿಸ್ಬೇಕು ಅವನಿಗೆ, ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಇನ್ನು ಸರಿ ಬಿಡ ಅಂತ ಹೇಳ್ಬಿಟ್ಟು ಇನ್ನು ಹೊಟ್ಟೆ ತುಂಬ ಊಟ ಮಾಡಿಸ್ದೆ. ಇನ್ನು ಆಟ ಆಡ್ತಾ ಇದ್ದಾರೆ. ಅಂಕಿತ ಕೂಡ ಮನೆ ಹತ್ರ ಬಂದಿದ್ಲು, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಸ್ವಲ್ಪ ಟೈಮ್ ಹೋಯಿತು. ಇನ್ನು ಅಷ್ಟರೊಳಗೆ ಬಟ್ಟೆ ಕೂಡ ಚೆನ್ನಾಗಿ ನೆನ್ಕೊಳ್ಳಿ ಅಂತೇಳ್ಬಿಟ್ಟು ಸರ್ಪೆಲ್ಲ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಬಟ್ಟೆ ಎಲ್ಲ ಒಗೆದೆ, ಒಗೆದ್ಬಿಟ್ಟು ಮತ್ತೆ ಎಲ್ಲ ಸ್ವಲ್ಪ ಜಾಲ್ಸೋಣ ಅಂತೇಳ್ಬಿಟ್ಟು ಎಲ್ಲ ಬಕೆಟಲ್ಲಿ ಹಾಕಿ ನೀರು ಹಾಕಿದರೆ ನನ್ನ ಮಗನ ಕೆಲಸ ನನ್ನ ಮಗ ಮಾಡ್ತಾನೇ ಇದ್ದಾನೆ. ನಿಜವಾಗ್ಲೂ ಬಟ್ಟೆ ಒಗಿಬೇಕಾದ್ರಂತೂ ನನಗೆ ಒಂಥರ ತಲೆನೋವು ಬರುತ್ತೆ, ಅವನ ಹತ್ರ ಬಡ್ಕೊಳ್ಳೋದಕ್ಕೆ ಸಾಕಾಗುತ್ತೆ. ಇದರಲ್ಲಿರೋದು ಅದರಲ್ಲಿ ಹಾಕೋದು, ಮತ್ತು ಬಕೆಟಲ್ಲಿರೋದು ಟಬ್ಬೊಳಗೆ ಹಾಕೋದು ಬಟ್ಟೆನೆಲ್ಲ, ಇಲ್ಲ ಕೆಳಗಡೆ ಬಿಸಾಕೋದು, ಆ ಥರ ಎಲ್ಲ ಮಾಡ್ತಾನೇ ಇರ್ತಾನೆ. ಇನ್ನೊಂದಂದರೆ ಇವಾಗ ಫುಲ್ಲು ಮೋಡ ಥರ ಆಗಿರುತ್ತಲ್ಲ, ನೀರಂತೂ ಮುಟ್ಟೋದಕ್ಕಾಗಲ್ಲ, ಅಷ್ಟು ತಣ್ಣಗಿರುತ್ತೆ. ಅದರಲ್ಲಿ ಈ ಬಟ್ಟೆ ಎಲ್ಲ ಆ ಕಡೆ ಈ ಕಡೆ ಹಾಕ್ತಾ ಇರ್ತಾನೆ, ಆ ನೀರೆಲ್ಲ ನನ್ನ ಮೇಲೆ ಬೀಳ್ತಾ ಇರುತ್ತೆ. ನನಗಂತೂ ಒಂಥರ ಸಿಟ್ಟು ಬಂದಂಗೆ ಆಗ್ಬಿಡುತ್ತೆ ಸುಮ್ಮನೆ. ಎಷ್ಟು ಅರ್ಚಿದ್ರು ಕೂಡ ಕೇಳೋದೇ ಇಲ್ಲ. ಅವನಿಗೆ ಆ ಚಳಿ ಅಂತ ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ನ ಬಟ್ಟೆ ಎಲ್ಲ ನೆನೆಸ್ಕೊಂಡು ನನ್ನ ಬಟ್ಟೆ ಕೂಡ ಎಲ್ಲ ನೆನೆಸ್ಬಿಡ್ತಾನೆ, ಅಷ್ಟು ಇದು. ಇನ್ನು ಮಲಗ್ಸೋಣ ಅಂತಂದರೆ ಇನ್ನು ಟೈಮ್ ಕೂಡ ಆಗಿರಲಿಲ್ಲ. ಇನ್ನು ಇಷ್ಟೊತ್ತಿಗೆ ಮಲಗೋದಿಲ್ಲ ಅನ್ನೋದು ವಿಷಯ ಗೊತ್ತು. ಮತ್ತು ಹಿಂಗೆ ಬಿಟ್ರಂತೂ ಕೂಡ ನನ್ನ ಬಟ್ಟೆ ಒಣಗೋದಿಲ್ಲ ಇವತ್ತಂತ ಹೇಳಿ ನಾನು ಏನಾದರೂ ಮಾಡ್ಕೊಳ್ಳಿ ಬಿಡು ಅಂತೇಳ್ಬಿಟ್ಟು ಹಂಗೆ ಅವ್ನು ಇಟ್ಕೊಂಡೆ. ಇನ್ನು ಬಟ್ಟೆ ಎಲ್ಲ ಒಗಿತಾ ಇದ್ದೀನಿ. ಇನ್ನು ಅಣ್ಣನ ಹತ್ರ ಬಿಡೋಣ ಅಂದರೆ ಏನು ಮಾಡಿದ್ರು ಕೂಡ ಹೋಗ್ತಾ ಇಲ್ಲ. ಸುಮ್ಮನೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಕುಂದಿರ್ಸ್ಕೊಳಂಗೆಲ್ಲ ಬಂದು ಬಂದು ಈ ಥರ ಮಾಡ್ತಾ ಇದ್ದಾನೆ. ಇನ್ನು ಏನು ಮಾಡೋಕ್ಕಾಗಲ್ಲ, ಅವ್ನು ಎಷ್ಟು ಬೇಕಷ್ಟು ಆಟ ಆಡಲಿ. ಆಮೇಲೆ ಲಾಸ್ಟಲ್ಲಿ ಬಟ್ಟೆ ಎಲ್ಲ ಆದಮೇಲೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸಿ ಮಲಗ್ಸೋಣ ಅಂತ ಹೇಳಿ ಮತ್ತೆ ಸುಮ್ಮನೆ ಆಗಿಬಿಟ್ಟೆ. ಹಂಗೆ ಮಾಡ್ತಾನೆ ಇರ್ತಾನೆ ಮಕ್ಕಳ ಜೊತೆ ಅಂತೂ ಬಟ್ಟೆ ಒಗೆಯೋದಕ್ಕೆ ತುಂಬ ಕಷ್ಟ ಫ್ರೆಂಡ್ಸು. ನನಗಂತೂ ನಿಜವಾಗ ಸಾಕಾಗುತ್ತೆ ಅವನ ಹತ್ರ. ಒಂದೊಂದು ಸತಿ ಸರ್ಯಾಗಿ ಬಿಟ್ಬಿಡೋಣ ಒಂದೆರಡು ಏಟು ಹೋಗ್ತಾನೇನೋ ಅನ್ನೋ ಅಷ್ಟು ಕೋಪ ಬಂದುಬಿಡುತ್ತೆ. ಆದರೂ ಎಲ್ಲ ಕೂಡ ಕಂಟ್ರೋಲ್ ಮಾಡ್ಕೊಂಡಿರಬೇಕು. ಚಿಕ್ಕ ಮಕ್ಳು ಏನು ಗೊತ್ತೇಳಿ, ಅವ್ರಿಗೆ ನೀರಲ್ಲಿ ಆಟ ಆಡ್ಬೇಕಂದ್ರೆ ತುಂಬ ಇಷ್ಟ. ವೆದರ್ ನೋಡಿದ್ರೆ ಈ ಥರ ಐತೆ, ಎಲ್ಲಿ ನೆಗಡಿ ಆಗುತ್ತೋ ಅನ್ನೋದು ಒಂದು ಸ್ವಲ್ಪ ಭಯ. ಇನ್ನು ಅನ್ವಿಕ್ ಕೂಡ ಇದ್ದ, ಬಾರು ಆಟಾಡೋಣ ಅಂದರೂ ಕೂಡ ಅವ್ರ ಜೊತೆಗೂ ಕೂಡ ಹೋಗ್ತಾ ಇರಲಿಲ್ಲ ಆಟಾಡೋದಕ್ಕೆ. ಇಲ್ಲಿ ಬಟ್ಟೆ ಜೊತೆ ಆಟಾಡ್ಕೊತ ಇದ್ದ. ಇನ್ನು ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪನ ಮಗ ಬಂದಿದ್ದ ಇವತ್ತು. ನಮ್ಮ ಅಪ್ಪಾಜಿ ಇದ್ದಾರಲ್ಲ, ತಮ್ಮನ ಮಗ. ಇನ್ನು ನಮ್ಮ ಅಣ್ಣನೂ ಮತ್ತು ನನ್ನ ತಮ್ಮನೂ ಒಳಗಡೆ ಮಾತಾಡ್ತಾಯಿದ್ರು. ಇನ್ನು ಏನೋ ಕೆಲಸ ಇತ್ತಂತೆ, ಹಂಗೆ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಮನೆ ಹತ್ರ ಕೂಡ ಬಂದಿದ್ದ. ತುಂಬ ಅಪರೂಪ ಬರೋದು ಅವರು, ಜಾಸ್ತಿ ಬರೋದೇ ಇಲ್ಲ. ಇನ್ನು ಬಂದಾಗಂತೂ ಇನ್ನು ಊಟಕ್ಕೆಲ್ಲ ಇಟ್ಕೊಟ್ಟೆ ಅವನಿಗೆ. ಇನ್ನು ಊಟಕ್ಕೆ ಇಟ್ಕೊಟ್ಟು ಇವಾಗ ಬಟ್ಟೆ ಒಗ್ಕೊಂಡು ಕುತ್ಕೊಂಡಿದ್ದೀನಿ. ಒಂದೊಂದು ಸತಿ ಕೋಪ ಬಂದುಬಿಡುತ್ತೆ ನನಗೆ, ಆದರೂ ಗದರ್ತಾ ಇದ್ದೀನಿ ಹೋಗ್ತಾನೇನೋ ಅಂತಂದರೂ ಕೂಡ ಹೋಗ್ತಾನೇ ಇಲ್ಲ. ಇನ್ನು ಹಂಗೆ ನೋಡೋಣ ಅಂತೇಳ್ಬಿಟ್ಟು ಬಟ್ಟೆ ಕೂಡ ಒಗಿತಾ ಇದ್ದೀನಿ. ಇನ್ನು ಬೆಳಗ್ಗೆ ಬಂದು ಒಬ್ಬಟ್ಟು ಸಾಂಬಾರಿತ್ತಲ್ಲ, ಒಬ್ಬಟ್ಟು ಸಾಂಬಾರು, ಅನ್ನ ಮತ್ತು ಇನ್ನು ಸ್ವಲ್ಪ ಕರಿಗಡುಬು ಕೂಡ ಇದ್ವು. ಒಬ್ಬಟ್ಟು ಮತ್ತು ಪೂರಿ ಅವೆಲ್ಲ ಕೂಡ ಹಂಗೆ ಇತ್ತು ಅಡುಗೆ ಎಲ್ಲ. ಇನ್ನು ಒಂದೇ ದಿನ ಎಲ್ಲ ತಿನ್ನೋದಕ್ಕಾಗೋದಿಲ್ಲಲ್ವ, ಇನ್ನು ಎಲ್ಲ ಕೂಡ ಇತ್ತು. ಇನ್ನು ಅದರಲ್ಲೇ ನನ್ನ ತಮ್ಮ ಕೂಡ ಬಂದಿದ್ನಲ್ವ, ಅವ್ನಿಗೆ ಸ್ವಲ್ಪ ಪೂರಿ ಮತ್ತು ಸಾಂಬಾರೆಲ್ಲ ಹಾಕ್ಕೊಟ್ಟಿದ್ದೆ ಊಟ ಮಾಡಂತ ಹೇಳ್ಬಿಟ್ಟು. ಅವನಿನ್ನು ಊಟ ಮುಗಿಸಿ ನಮ್ಮ ಅಣ್ಣನ ಜೊತೆ ಮಾತಾಡ್ತಾ ಇದ್ದೆ ಒಳಗಡೆ. ಇನ್ನು ಮಾತಾಡಲಿ ಅಂತೇಳ್ಬಿಟ್ಟು ಇನ್ನು ಬಟ್ಟೆ ಎಲ್ಲ ಒಗೆಯೋಣ ಅಂತೇಳ್ಬಿಟ್ಟು ಮತ್ತೆ ವಾಪಸ್ ಬಂದು ಬಟ್ಟೆ ಒಗಿತಾ ಇದ್ದೀನಿ ಇವಾಗ. ಇನ್ನು ಒಬ್ಬಟ್ಟು ಸಾರಂತೂ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಅಂದರೆ ಮಾಡಿದ ದಿನ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ತಿನ್ನಬೇಕು, ಎಷ್ಟು ಟೇಸ್ಟ್ ಬರುತ್ತೆ ಅಂದರೆ ಅದನ್ನು ಚೆನ್ನಾಗಿ ಕುದಿಸಿ ಕುದಿಸಿದ್ದು ಒಂದೆರಡು ದಿನ 3 ದಿನ ಆರಾಮಾಗಿ ತಿನ್ಬೋದು ಒಬ್ಬಟ್ಟು ಸಾರು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕೆಲವರು ತುಂಬ ಇಷ್ಟಪಟ್ಟು ತಿಂತಾರೆ ಒಬ್ಬಟ್ಟು ಸಾಂಬಾರು ಮಾತ್ರ. ಯಾವುದೇ ಕಾರಣಕ್ಕೂ ಕೂಡ ಒಂದೆರಡು ದಿನ 3 ದಿನ ಆದರೂ ಕೂಡ ವೇಸ್ಟ್ ಮಾಡೋದಿಲ್ಲ, ಚೆಲ್ಲೋದಿಲ್ಲ. ಕೆಲವ್ರಿಗೆ ಏನಂದರೆ ಒಂದೇ ದಿನಕ್ಕೆ ಆಗಲೇ ಒಂಥರ ಬೋರ್ ಅನಿಸ್ಬಿಡುತ್ತೆ. ನನಗೂ ಅಷ್ಟೇ ತುಂಬ ಇಷ್ಟ ಫ್ರೆಂಡ್ಸ್. ನನಗೆ ಒಬ್ಬಟ್ಟು ಸಾರು ಇದ್ದು ಬಿಟ್ರಂತೂ ಬಿಸಿ ಮಾಡ್ಕೊಂಡು ಬಿಸಿ ಮಾಡಿಕೊಂಡು ತಿಂತಾ ಇರ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನು ಅಪರೂಪಕ್ಕೆ ಮಾಡ್ತೀವಲ್ಲ, ತುಂಬ ಇಷ್ಟಪಟ್ಟು ತಿನ್ಬೋದು. ಕರಿಗಡುಬು ಅಷ್ಟೇ ಈ ಸತಿ ತುಪ್ಪ ಬೇರೆ ಇತ್ತಲ್ವ, ತುಪ್ಪ ಮತ್ತು ಹಾಲು ಕರಿಗಡುಬು ಎಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗೇ ಊಟ ಮಾಡಿದ್ವಿ ಕೂಡ ಎಲ್ಲರೂ ಕೂಡ. ಇನ್ನೂ ಮಿಕ್ಕಿದ್ವು, ಇನ್ನು ಎಷ್ಟು ತಿನ್ನೋಕ್ಕಾಗುತ್ತೆ ಹೇಳಿ. ಇನ್ನು ಬೆಳಗ್ಗೆಗೆ ಅಂತೇಳ್ಬಿಟ್ಟು ಇನ್ನು ಬೆಳಗ್ಗೆ ಕೂಡ ಅದನ್ನೇ ತಿನ್ಕೊಂಬಿಟ್ಟು ಇನ್ನು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಹೆಂಗೋ ಬೆಳಗ್ಗೆದು ಕೆಲಸ ಅಡುಗೆ ಕೆಲಸ ಇರಲಿಲ್ಲ, ಇನ್ನು ಸಾಂಬಾರು ಇತ್ತು ಅದಕ್ಕೊಂದು ಸ್ವಲ್ಪ ಬಿಸಿ ಅನ್ನ ಮಾಡಿಕೊಂಡು ಇನ್ನು ಊಟ ಮಾಡಿದೆ ಅಷ್ಟೇ. ಇನ್ನು ನನ್ನ ತಮ್ಮ ಕೂಡ ಹೋಗ್ತೀನಿ ಅಂತೇಳ್ಬಿಟ್ಟು ರೆಡಿಯಾಗಿ ನಿಂತಿದ್ದ. ಇನ್ನು ನಮ್ಮ ಅಣ್ಣ ಕೂಡ ಮಾತಾಡ್ತಾ ಇದ್ದಾರೆ. ಇನ್ನು ಆಷಾಢ ಮುಗೀತಾ ಇದೆ, ಇನ್ನು ಶ್ರಾವಣ ಸ್ಟಾರ್ಟ್ ಆದ್ರಂತೂ ಇನ್ನು ತುಂಬ ಕೆಲಸ ಇರುತ್ತೆ. ನಮ್ಮ ಅಣ್ಣನಿಗಂತೂ ಸ್ವಲ್ಪ ರೆಸ್ಟೇ ಇರೋದಿಲ್ಲ, ಅಷ್ಟೇ ಕೆಲಸ ಇರುತ್ತೆ. ಇವಾಗ ಏನಿಲ್ಲ ಅಂದರೂ ಕೂಡ ನಮ್ಮ ಊರಲ್ಲಿ ಒಂದು 50 ಮನೆ ಬಂದಿದೆ. ಅಷ್ಟು ಮನೆ ಕೂಡ ಎಲ್ಲರೂ ಕೂಡ ಒಂದೇ ಸತಿ ಕಟ್ಟಿಸ್ತಾ ಇರ್ತಾರಲ್ವ. ಇನ್ನು ನಮ್ಮ ಅಣ್ಣ ಗ್ಯಾರೆ ಕೆಲಸ ಮಾಡಿರೋದ್ರಿಂದ ತುಂಬ ಜನ ಆಗಲೇ ಬಂದುಬಿಟ್ಟು ಅಡ್ವಾನ್ಸಲ್ಲೇ ಹೇಳ್ತಾ ಇದ್ದಾರೆ, ನೀನು ಬರಬೇಕು ನೀನು ಬರಬೇಕು ಅಂತ ಅಷ್ಟು ಬ್ಯುಸಿ ಆಗಿಬಿಡ್ತಾರೆ. ಆದರೂ ಕೂಡ ಎಷ್ಟಾಗುತ್ತೋ ಅಷ್ಟು ಮಾಡಬೇಕಾಗುತ್ತಲ್ಲ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಇನ್ನು ಬಟ್ಟೆ ಒಗಿತಾ ಒಗಿತಾ ಇನ್ನು ಅಂಕಿತವ್ರ ಅವರು ಮನೆಯಲ್ಲಿ ಅಣಬೆ ಇದ್ವು. ಇವಂತೂ ಹೊಲ್ದಲ್ಲಿ ಹೋಗ್ಬಿಟ್ಟು ಅಂದರೆ ಹುಡುಕ್ಬೇಕು, ಹುಡುಕ್ದಂಗೆಲ್ಲ ಸಿಗ್ತಾನೆ ಇದ್ದಾವೆ. ಫುಲ್ ಅಳ್ಕೊಂಬಿಟ್ಟಿದ್ದಾವೆ. ಈ ಥರ ಅಳ್ಕೊಂಬಿಟ್ರೆ ಸ್ವಲ್ಪ ಹುಳ ಆಗ್ತಾ ಇರ್ತವೆ, ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಅಂದರೆ ಜಾಸ್ತಿ ಹೊತ್ತು ಕೂಡ ಕಿತ್ತು ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಕೂಡ ಬಿಡೋ ಹಾಗೆ ಇಲ್ಲ ಇವನ್ನ. ಹಂಗೆ ಬೇಗ ಸಾಂಬಾರು ಮಾಡಬೇಕು, ಇಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರಲ್ಲೇ ಬಿಟ್ಬಿಡಬೇಕು. ಏನಾದರೂ ನೀರಲ್ಲಿ ಇಡಲಿಲ್ಲ, ಹಿಂಗೆ ಕಿತ್ಬಿಟ್ಟು ಹಿಂಗೆ ಇಟ್ಟಿದ್ದೀವಿ ಅಂತಂದರೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ನೋಡಿದ್ರೆ ಹುಳ ಅಂದರೆ ಸಖತ್ತು ಹುಳ ಇರ್ತವೆ ಫ್ರೆಂಡ್ಸ್ ಇದರಲ್ಲಿ. ನಿಜ ಹುಳ ನೋಡಿಬಿಟ್ರಂತೂ ತಿನ್ನೋದಕ್ಕೆ ಮನಸ್ಸು ಬರಲ್ಲ, ಅಷ್ಟು ಹುಳ ಆಗಿಬಿಡ್ತವೆ. ಇನ್ನು ನಾನು ಅಂಕಿತ ಕೂಡ ತೊಗೊಂಬಂದ್ಲು, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವಳಿಗಂತೂ ಎಷ್ಟು ಇಷ್ಟ ಅಂದರೆ ಅವಳಿಗೊಂಥರ ಹುಚ್ಚು ಫ್ರೆಂಡ್ಸು ಅಣಬೆ ಅಂದರೆ, ಅಷ್ಟು ಇಷ್ಟಪಟ್ಟು ತಿಂತಾಳೆ. ಕೆಲವ್ರಿಗೆ ತುಂಬ ಇಷ್ಟ ಇರುತ್ತೆ ಅಣಬೆ ಅಂದರೆ. ಎಲ್ಲರೂ ಆಲ್ಮೋಸ್ಟ್ 75% ಜನ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಕೆಲವ್ರು ಯಾರ್ಯಾರಂದರೆ ಇದು ನಾಯಿ ಕಚ್ಚಿರುತ್ತಲ್ಲ, ನಾಯಿ ಕಚ್ಚಿರೋರು ಮತ್ತು ಹಾವು ಕಚ್ಚಿರೋರು, ಕೆಲವೊಂದು ಜನ ಮಾತ್ರ ತಿನ್ನೋದಿಲ್ಲ ಅಷ್ಟೇ, ತಿನ್ನಬಾರ್ದು ಹೇಳ್ಬೇಕಂದ್ರೆ. ಹಳ್ಳಿ ಕಡೆದೆಲ್ಲ ಸ್ವಲ್ಪ ಇದಿದೆ, ತಿನ್ನಬಾರ್ದಂತ ಹೇಳ್ತಾ ಇರ್ತಾರೆ, ಅವ್ರು ಮಾತ್ರ ತಿನ್ನೋದಿಲ್ಲ. ಅದು ಬಿಟ್ಟರಂತೂ ಇನ್ನು ಕಂಪಲ್ಸರಿ ಎಲ್ಲರೂ ಕೂಡ ಇಷ್ಟಪಡ್ತಾ ಇರ್ತಾರೆ. ಆ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಕೂಡ ಇದ್ರ ಮುಂದೆ ಏನೂ ಬರೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ ಅಣಬೆ ಸಾರು ಮಾತ್ರ. ಇವಿನ ಹೊಲದಲ್ಲೆಲ್ಲ ಮತ್ತು ತೋಟದಲ್ಲೆಲ್ಲ ಸುಮ್ಮನೆ ಎಲ್ಲಂದ್ರೆಲ್ಲ ಭೂಮಿ ಮೇಲೆ ಅವಷ್ಟಕ್ಕವೇ ಹುಟ್ಟುತ್ತಲ್ಲ, ನ್ಯಾಚುರಲಾಗಿ ಬೆಳೆದಿರುತ್ತಲ್ಲ, ಅದು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಬೆಳಗ್ಗೆನೇ ಹುಡ್ಕೊಂಡೇ ಹೋಗ್ತಾ ಇರ್ತಾರೆ. ಇನ್ನು ಅಂಕಿತ ಬಂದಿರೋದ್ರಿಂದ ಅವ್ರ ಅಣ್ಣ ಬಂದುಬಿಟ್ಟು ಬೆಳಗ್ಗೆ ಸಾಯಂಕಾಲ ಯಾವಾಗಲೂ ಕೂಡ ಹೊಲಗಳೆಲ್ಲ ಸುತ್ತಾನೇ ಇರ್ತಾನೆ. ಇಷ್ಟ ನನ್ನ ತಂಗಿಗೆ ತಿನ್ನಲಿ ಅಂತ ಹೇಳಿಬಿಟ್ಟು ಅಷ್ಟು ಇಷ್ಟ ಅವಳಿಗೆ. ಇನ್ನೇನು ಅಷ್ಟು ಸಿಕ್ಕಿದ್ವಂತೆ ಬೇಗ ಸಾಂಬಾರು ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ತೊಗೊಂಬಂದಿದ್ಲು. ಅದನ್ನು ಸ್ವಲ್ಪ ಹಂಗೆ ವೀಡಿಯೋ ಮಾಡ್ಕೊಂಡೆ. ಹಳ್ಳಿ ಕಡೆ ಅಷ್ಟೇ, ಈ ಥರ ಸಿಕ್ಕರಂತೂ ನಿಜವಾಗ್ಲೂ ಯಾರು ಕೂಡ ಬಿಡೋದೇ ಇಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ ಕೆಲವರು. ನಮ್ಮ ಚಿಕ್ಕಮ್ಮರು ಅಷ್ಟೇ, ಒಂದು ಸ್ವಲ್ಪ ಒಂದು 3-4 ಸಿಕ್ಕರೆ ಸಾಕು, ಅದಕ್ಕೆ ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಜಾಸ್ತಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಥರ ಮಾಡಿಕೊಂಡು ತಿಂತಿರ್ತಾರೆ. ಅಷ್ಟು ಇಷ್ಟ ಎಲ್ರಿಗೂ ಕೂಡ, ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಒಳ್ಳೆಯದು ಕೂಡ, ಮತ್ತು ಎಷ್ಟು ಒಳ್ಳೆಯದು ಅಷ್ಟೇ ಸ್ವಲ್ಪ ಎಫೆಕ್ಟು ಅಣಬೆ ಸಾಂಬಾರು ಕೆಲವರಿಗೆ, ಅದಕ್ಕೋಸ್ಕರ ನೋಡ್ಕೊಂಡು ತಿನ್ಬೇಕಷ್ಟೇ. ಇನ್ನು ವರ್ಷಕ್ಕೊಂದು ಸತಿ ಸಿಗ್ತಾ ಇರುತ್ತೆ. ಇನ್ನು ಮಶ್ರೂಮ್ ಅಂತಂದರೆ ಇನ್ನು ಬೇರೆ ಕಡೆ ಮಾರ್ಕೆಟ್ಗಳಲ್ಲೆಲ್ಲ ಸಿಗ್ತಾ ಇರುತ್ತೆ, ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇರುತ್ತೆ, ಮಾರ್ತಾ ಇರ್ತಾರೆ ಪಾಕೆಟೆಲ್ಲ ಮಾಡಿ. ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ, ಅದು ಬೆಳೆಯೋದಕ್ಕೂ ಇದು ಬೆಳೆಯೋದಕ್ಕೂ ಕೂಡ. ಹಾಗೆ ಇನ್ನು ನೋಡಿದೆ ಮಳೆ ಬರೋ ಥರ ಇತ್ತು ಫುಲ್ಲೂ. ಇನ್ನು ಬಟ್ಟೆ ಎಲ್ಲ ಜಾಲಿಸ್ಬಿಟ್ಟು ಇನ್ನು ಹೆಂಗೋ ಚಪ್ಪರದ ಕೆಳಗೆ ತಂತಿ ಇತ್ತಲ್ಲ, ನಮ್ಮ ಗುಂಡನ ಬಟ್ಟೆ ಎಲ್ಲ ಇಲ್ಲೇ ಹಾಕ್ತಾಯಿದ್ದೀನಿ ನೋಡಿ. ಅವನವೇ ಜಾಸ್ತಿ ಬಟ್ಟೆ ಇದ್ದಿದ್ದು, ನನ್ನ ಕೂಡ ಜಾಸ್ತಿ ಇದ್ದು. ಹೆಂಗೋ ಸ್ವಲ್ಪ ಸ್ವಲ್ಪ ದೊಡ್ಡ ಬಟ್ಟೆ ಎಲ್ಲ ಒಂದು ಅಟ್ಲೀಸ್ಟ್ ಗಾಳಿಗಾದರೂ ಸ್ವಲ್ಪ ಹಾರ್ಕೊಳ್ಳಿ, ಆಮೇಲೆ ಮಳೆ ಬಂದರೆ ತೊಗೊಳೋಣ ಅಂತ ಹೇಳಿಬಿಟ್ಟು ಇನ್ನು ಅವನ್ನೆಲ್ಲ ಅಲ್ಲಿ ಹಾಕ್ಬಿಟ್ಟು ಇನ್ನು ಗುಂಡನ ಬಟ್ಟೆ ಎಲ್ಲ ಇಲ್ಲಿ ಹಾಕ್ತಾಯಿದ್ದೀನಿ. ತಂತಿ ಸ್ವಲ್ಪ ಮೇಲೆ ಇದೆ, ಸಿಗೋದಿಲ್ಲ ನನಗೆ, ಈ ಕಡೆ ಸೈಡ್ ಮಾತ್ರ ಸಿಗುತ್ತೆ, ಆ ಕಡೆಯೂ ಸ್ವಲ್ಪ ಜಾಗ ಇರುತ್ತೆ, ಆದರೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಗುಂಡನ ಚೇರ್ ಇತ್ತು, ಅದರ ಆ ಚೇರ್ ಮೇಲೆ ಹತ್ಬಿಟ್ಟು ಇನ್ನು ಒಣಗಾಕ್ತಾಯಿದ್ದೀನಿ. ಮತ್ತು ಎಲ್ಲ ಕೂಡ ಹಾಕಿ ಹೊರಗಡೆನೇ ಹಾಕ್ಬಿಟ್ರೆ ಮತ್ತೆ ಮಳೆ ಬಂದಾಗ ಸಡನ್ನಾಗೆ ತಗೊಳ್ಳೋದಕ್ಕಾಗೋದಿಲ್ಲ. ಇನ್ನು ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತೆಲ್ಲ, ಮತ್ತೆ ಸ್ವಲ್ಪ ಜೋರಾಗಿ ಗಾಳಿ ಬಂದರೂ ಕೂಡ ಬಿದ್ದೋಗುತ್ತಂತ ಹೇಳಿಬಿಟ್ಟು ನಾನು ಸುಮ್ಮನೆ ಈ ಥರ ಚಪ್ರದ ಕೆಳಗೆ ಹಾಕ್ಬಿಟ್ಟೆ, ಮುಂಚೆನೇ ಹಾಕ್ಬೇಕಂತ ಹೇಳಿ. ಇನ್ನು ಬಟ್ಟೆ ಎಲ್ಲ ಒಗೆದೆ, ಒಗೆದ್ಬಿಟ್ಟು ಇನ್ನು ಎಲ್ಲ ಎತ್ತಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹಂಗೆ ಗುಂಡನಿಗಿಂದನೇ ಸ್ನಾನ ಮಾಡಿಸ್ಬಿಟ್ಟೆ. ಮಲಗಿಸ್ಬಿಡೋಣ, ಚೆನ್ನಾಗಿ ಮಲಗ್ತಾನೆ ಸಂಜೆವರೆಗೂ ಅಂತ ಹೇಳಿಬಿಟ್ಟು. ಟೈಮ್ ಕೂಡ ಆಗಿಬಿಟ್ಟಿತ್ತು ಆಗ್ಲೇ.
ಇನ್ನು ಚೆನ್ನಾಗಿ ಮಲ್ಕೊತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಅವ್ನಿಗೆ ರೆಡಿ ಮಾಡಿಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ಸಂಜೆ ಕೂಡ ಆಯಿತು, ಮಳೆ ಸ್ಟಾರ್ಟ್ ಆಯಿತು. ಮತ್ತು ಇನ್ನು ಬಟ್ಟೆ ಎಲ್ಲ ತೊಗೊಂಬಂದ್ಬಿಟ್ಟೆ, ಹೊರಗೆ ಹಾಕಿದ್ನಲ್ವ ವೈರಿಗೆ ಹಗ್ಗಕ್ಕೆ, ಅದನ್ನೆಲ್ಲ ತೊಗೊಂಬಂದು ಚಪ್ಪರದ ಕೆಳಗೆ ಹಾಕೋಣ ಅಂತ ಹೇಳಿ ನಮ್ಮ ಮಂಚದ ಮೇಲೆಲ್ಲ ಹಾಕಿದ್ದೆ. ಒಂದು ಸುಮಾರಾಗಿ ಆರಿದ್ದು, ಜಾಸ್ತಿ ಕೂಡ ಆರಿರಲಿಲ್ಲ, ಸ್ವಲ್ಪ ಒದ್ದೆ ಒದ್ದೆ ಥರನೂ ಇದ್ವು. ಇನ್ನು ನಮ್ಮ ಗುಂಡ ಕೂಡ ಎದ್ದಿರಲಿಲ್ಲ, ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದ. ಸರಿ ಬಿಡು ಮಲ್ಕೊಳ್ಳಿ ಅಂತೇಳ್ಬಿಟ್ಟು ಸುಮ್ಮನೆ ಬೆಡ್ಶೀಟೆಲ್ಲ ನೀಟಾಗಿ ಹೊಚ್ಬಿಟ್ಟು ಚೆನ್ನಾಗಿ ಬೆಚ್ಚಗೆ ಮಲಗಿಸ್ಬಿಟ್ಟಿದ್ದೆ, ಚೆನ್ನಾಗಿ ಮಲ್ಕೊಳ್ಳಿ ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 6:15 ಆಗಿದೆ. ಅಡುಗೆ ಮಾಡಬೇಕು. ಮಧ್ಯಾಹ್ನ ಒಂದು 4 ಗಂಟೆ 4:30 ಆಗಿತ್ತು. ಮಧ್ಯಾಹ್ನ ಎಲ್ಲ ಸಾಯಂಕಾಲ ಒಂದು 4:30 ಆಗಿತ್ತು ಅನಿಸುತ್ತೆ. ಅವಾಗ ಅನ್ನ ಮಾಡಿದ್ದೆ ಬಿಸಿದು. ಇನ್ನು ಕುಕ್ಕರಲ್ಲೇ ಮಾಡಿಬಿಟ್ಟು ಹಂಗೆ ಮುಚ್ಚಿಟ್ಟಿದ್ದೀನಿ ನೀಟಾಗಿ. ಇನ್ನೂ ಸ್ವಲ್ಪ ಬಿಸಿ ಇದೆ. ಅದಕ್ಕೆ ಮೊಟ್ಟೆ ಗೊಜ್ಜು ಮಾಡೋಣ ಅಂತೇಳ್ಬಿಟ್ಟು ಮೊಟ್ಟೆ ತರ್ಸಕ್ಕೆ ಕಳ್ಸಿದ್ದೀನಿ. ನಮ್ಮ ಗುಂಡ ನಮ್ಮಣ್ಣ ಹೋಗಿದ್ದಾರೆ. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇಟ್ಕೊಂಡ್ಬಿಟ್ಟಿದೆ. ಸುಮ್ಮನೆ ಅಂದರೆ ಜಿಡಿ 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 ಬರ್ತಾನೆ ಇದೆ. ಸಾಯಂಕಾಲದಿಂದ ಕೂಡ ಬಿಟ್ಟಿಲ್ಲ, ಫುಲ್ಲು ಬರ್ತಾ ಇದೆ. ಸದ್ಯ ಇಲ್ಲಿ ನೀರು ಬಂದಿಲ್ಲ. ಇನ್ನು ಸ್ವಲ್ಪ ಹೋದ್ರಂತೂ ಈ ಕಡೆ ನೀರು ಬರುತ್ತೆ. ಅದಕ್ಕೆ ನಾನು ಬಾಗ್ಲು ಹಾಕ್ಬಿಟ್ಟಿದ್ದೀನಿ. ಅದಕ್ಕೆ ಮೊಟ್ಟೆ ಗೊಜ್ಜು ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೊಟ್ಟೆ ತರ್ಸಕ್ಕೆ ಕಳ್ಸಿದ್ದೀನಿ. ಇವಾಗ ಮಾಡಬೇಕು. ಬನ್ನಿ, ನಾನು ಮೊಟ್ಟೆ ಗೊಜ್ಜು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ ಯಾವ ಥರ ಮೊಟ್ಟೆ ಗೊಜ್ಜು ಮಾಡ್ತೀನಿ ಅಂತ. ಏನಾ? ಕೋಳಿ ಮೊಟ್ಟೆ. ಕೋಳಿ ಮೊಟ್ಟೆ ಮಾಡಬೇಕೆ? ಕೋಳಿ ಮೊಟ್ಟೆ ಬೇಕೆ? ಹೌದಾ? ಫೋನು ಬೇಕೆ? ಕೋಳಿ ಮೊಟ್ಟೆನೂ ಬೇಕು, ಫೋನು ಬೇಕೆ? ಪಾಪ. ಕೋಳಿ ಮೊಟ್ಟೆ ಬೇಕಾ? ತಿಂತೀಯಾ? ಇಷ್ಟನಾ ನಿನಗೆ ಮೊಟ್ಟೆ ಅಂದರೆ? ಇಷ್ಟನಾ? ಹೇಳು ಇಷ್ಟ ಅಂತ. ಎಷ್ಟು ತಿಂತೀಯಾ?
ಹಾಕು.
4 ತಿಂತೀಯಾ? ಎಷ್ಟು ಮೊಟ್ಟೆ ಬೇಕು?
ಒಂದು ಮೊಟ್ಟೆ.
ಒಂದು ಮೊಟ್ಟೆ.
ನಾಲ್ಕೈದು ಮೊಟ್ಟೆ.
4-5 ಮೊಟ್ಟೆ ಬೇಕೆ? ಅಷ್ಟೊಂದು ತಿಂತೀಯಾ? ಅಮ್ಮ, ಚೆನ್ನಾಗಿರುತ್ತಾ? ಇಷ್ಟನಾ ಮೊಟ್ಟೆ ಅಂದರೆ? ಮಾಡ್ಕೊಡ್ತೀನಿ ಹೇಳು.
ನಾನು
ಆ?
ನಾನು ಪತ್ತಕ.
ಮತ್ತು ಸರಿ. ಫ್ರೆಂಡ್ಸ್, 5 ಮೊಟ್ಟೆ ತರಿಸಿದ್ದೆ. ಒಂದು ಮೊಟ್ಟೆ ಎತ್ತಿಟ್ಬಿಟ್ಟು ಇನ್ನು 4 ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಸಾಕಾಗುತ್ತೆ. ಒಂದು ಮೊಟ್ಟೆ ಇವನಿಗೆ ಸುಲ್ದು ಕೊಡ್ತೀನಿ ತಿನ್ನೋದಕ್ಕೆ, ಇನ್ನೆರಡು ಮೊಟ್ಟೆ ಹಂಗೆ ಗೊಜ್ಜಿಗೆ ಹಾಕ್ತೀನಿ. ಬೇಯ್ತಾ ಇದ್ದೇವೆ. ಅಷ್ಟರೊಳಗೆ ತರಕಾರಿ ಎಲ್ಲ ಕಟ್ ಮಾಡ್ಕೊತೀನಿ. ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಉದ್ದು ಕಟ್ ಮಾಡ್ಕೊಂಡು ಹಾಕೋಬೇಕು, ಚೆನ್ನಾಗಿರುತ್ತೆ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾರ್ಮಲಾಗಿ ನಾವು ಯಾವ ಥರ ಹುರಿತೀವಲ್ವ, ಅದೇ ಥರನೇ ಉರಿಯೋ ಬದಲು ಇದನ್ನು ಮೊಟ್ಟೆನ ಬೇಯಿಸ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ನಾವು ಗೊಜ್ಜು ಮಾಡಿರ್ತೀವಲ್ಲ ಅದರಲ್ಲಿ ಹಾಕಿ ಮಿಕ್ಸ್ ಮಾಡೋದಷ್ಟೇ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ನನ್ನ ಮಗ ಕೂಡ ವೇಟ್ ಮಾಡ್ತಾ ಇದ್ದಾನೆ, ಮೊಟ್ಟೆ ಕೊಡು, ಕೋಳಿ ಮೊಟ್ಟೆ ಕೊಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಫಸ್ಟ್ ಸ್ವಲ್ಪ ಸ್ವಲ್ಪ ಬೇಗ ಬೆಂದುಬಿಟ್ರೆ ಒಂದು ಮೊಟ್ಟೆ ಸುಲ್ಕೊಡ್ತೀನಿ, ಆರಾಮಾಗಿ ತಿಂತಾನೆ. ಇವಾಗ ನೀರೆಲ್ಲ ಇಟ್ಕೊಂಡಿದ್ದೀನಿ, ಎಲ್ಲ ಸ್ವಲ್ಪ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಬೇಕಂತ ಹೇಳಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಫಸ್ಟ್ ಇವೆಲ್ಲ ಕಟ್ ಮಾಡ್ಕೊತೀನಿ ನೀಟಾಗಿ. ಇನ್ನು ಏನೇನು ಬೇಕೋ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ ಮೊಟ್ಟೆ ಗೊಜ್ಜು ಥರ. ನಿಜವಾಗ್ಲೂ ಎಷ್ಟು ರುಚಿ ಇತ್ತಂದರೆ ಸೂಪರಾಗಿತ್ತು ಫ್ರೆಂಡ್ಸು. ಇನ್ನು ಇದಕ್ಕೆ ನಾನು ಗೊಜ್ಜು ಸ್ವಲ್ಪ ಮುಂಚೆ ಟೇಸ್ಟ್ ನೋಡಿಬಿಟ್ಟು ಬಿಸಿ ಒಂದು ಮುದ್ದೆ ಮಾಡ್ಕೊಂಡು ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೂ, ಚಪಾತಿಗೂ, ದೋಸೆಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಇನ್ನು ಅಪರೂಪಕ್ಕೆ ಮಾಡ್ತಾಯಿದ್ದೀನಿ, ಯಾವಾಗಲೂ ಕೂಡ ಜಾಸ್ತಿ ಮಾಡೋದಿಲ್ಲ, ಅದಕ್ಕೋಸ್ಕರ ಮಾಡೋಣ. ಕೇಳ್ದೆ ನಮ್ಮ ಗುಂಡ, ಅಮ್ಮ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಅಂತ. ಓ ಸರಿ, ಯಾಕೋ ನೆನ್ಸ್ಕೊಬಿಟ್ಟಿದ್ದಾನೆ ಅಂತೇಳ್ಬಿಟ್ಟು ಹೆಂಗೋ ತರ್ಸಿದ್ದೀನಿ, ಈ ಥರ ಮಾಡಿ ಇಡೋಣ, ಗೊಜ್ಜು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಇನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ಚಿಕ್ಕದು ಬಾಣಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಲಿಲ್ಲ ಫ್ರೆಂಡ್ಸ್ ನಾನು, ಸಾಸಿವೆ ಹಾಕ್ಬಿಟ್ಟು ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಹಸಿರು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಈರುಳ್ಳಿ, ಟೊಮೊಟೊ ಅವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಮನೇಲಿ ಮಾಡಿರೋ ಸಾಂಬಾರ್ದು ಪುಡಿ, ಮತ್ತು ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಯಾಕೆಂದರೆ ಮುಂಚೆನೇ ನಾವು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀವಲ್ವ, ನೋಡ್ಕೊಂಬಿಟ್ಟು ಖಾರದ ಪುಡಿ ಹಾಕ್ಕೋಬೇಕು. ಇನ್ನು ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತು. ಕೊತ್ತಂಬರಿ ಸೊಪ್ಪಂತೂ 10 ರೂಪಾಯಿಗೆ 3 ಕಟ್ಟು ಕೊಡ್ತಾ ಇದ್ದಾರೆ ಈ ಕಡೆ ಅಂತೂ, ಅಷ್ಟು ಕಮ್ಮಿ ಆಗಿಬಿಟ್ಟಿದೆ ರೇಟು. ಅದಕ್ಕೋಸ್ಕರ <laughs> ಜಾಸ್ತಿನೇ ತೊಗೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಎಲ್ಲದಕ್ಕೂ ಕೂಡ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಲಾಸ್ಟಲ್ಲಿ ಚಿಕನ್ ಮಸಾಲ ಇತ್ತು, ಅದನ್ನು ಸ್ವಲ್ಪ ಹಾಕಿದೆ. ನಾವು ಎಗ್ ಮಸಾಲ ಅಂತ ಬರುತ್ತಲ್ವ, ಅದು ಕೂಡ ಹಾಕ್ಕೊಂಡ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಗ್ ಮಸಾಲ ಇರಲಿಲ್ಲ, ಮತ್ತು ಚಿಕನ್ ಮಸಾಲ ಹಾಕಿದೆ, ತುಂಬ ಚೆನ್ನಾಗಿತ್ತು ಚಿಕನ್ ಮಸಾಲ ಹಾಕಿದ್ದಕ್ಕೂ ಕೂಡ ಟೇಸ್ಟು. ಇನ್ನು ಫೈನಲಿ ಸ್ವಲ್ಪ ನೀರು ಹಾಕ್ಕೊಬೇಕು. ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ನೋಡ್ಕೋಬೇಕು ಮುಂಚೆನೇ ಉಪ್ಪು ಖಾರ ಎಲ್ಲ ಆಗೈತೆ ಅಂತೇಳಿ ನೋಡಿಕೊಂಡು ಆಮೇಲೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು, ಇನ್ನು ಮೊಟ್ಟೆ ಕೂಡ ಎಲ್ಲ ಬೇಯಿಸಿ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೆ. ಕಟ್ ಮಾಡ್ಕೊಂಡಿರೋವೆಲ್ಲ ಇವಾಗ ಹಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮೊಟ್ಟೆ ಎಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ. ಅವಾಗ ಒಂದು ಸ್ವಲ್ಪ ಅದಕ್ಕೆ ಮುಂಚೆನೇ ಸ್ವಲ್ಪ ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಇನ್ನು ಮುದ್ದೆ ಮಾಡ್ಕೊಂಡಿದ್ನಲ್ವ ನಾನು, ಅದಕ್ಕೆ ಸ್ವಲ್ಪ ನಾನು ಗಟ್ಟಿಗೆ ಮಾಡಿಕೊಂಡೆ ಗೊಜ್ಜು. ಯಾಕೆಂದರೆ ಅನ್ನಕ್ಕಾಗಿದ್ರೆ ಒಂದು ಸ್ವಲ್ಪ ನೀರು ಜಾಸ್ತಿ ಆಗ್ತಾಯಿದ್ದೆ. ಇನ್ನು ಯಾಕೋ ಮುದ್ದೆ ಚೆನ್ನಾಗಿರುತ್ತೆ ಇದಕ್ಕೆ ಅಂತ ಅನ್ನಿಸ್ತು. ಅದಕ್ಕೆ ಇನ್ನು ಸ್ವಲ್ಪ ಅನ್ನ ಕೂಡ ಮಾಡಿದ್ನಲ್ವ, ಅದೇ ಅನ್ನನೇ ಹಾಕ್ಬಿಟ್ಟು ಒಂದು ಬಿಸಿ ಮುದ್ದೆ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸು. ನಮ್ಮ ಗುಂಡ ಅಷ್ಟೇ ತುಂಬ ಇಷ್ಟಪಟ್ಟು ತಿಂದ, ಅಷ್ಟು ಚೆನ್ನಾಗಿತ್ತು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಈ ಥರ. ಯಾವಾಗಲೂ ಒಂದೇ ಥರ ನಮ್ಮ ಮೊಟ್ಟೆ ಎಲ್ಲ ಒಡೆಸ್ಬಿಟ್ಟು ಹಾಕಿ ಫ್ರೈ ಮಾಡೋದಕ್ಕಿಂತ ಈ ಥರ ಬೇಯಿಸ್ಬಿಟ್ಟು ಒಂದು ಸತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ.
ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ಸೇ ಬರ್ತಾ ಇಲ್ಲ ಇತ್ತೀಚೆಗೆ, ಕಮೆಂಟ್ಸ್ ಫುಲ್ಲು ಕಮ್ಮಿ ಆಗಿಬಿಟ್ಟಿದೆ. ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಜಾಸ್ತಿ ವ್ಯೂಸೇ ಬರ್ತಾ ಇಲ್ಲ ಫ್ರೆಂಡ್ಸ್, ಇತ್ತೀಚೆಗೆ ಫುಲ್ಲು ಡೌನ್ ಆಗಿಬಿಟ್ಟಿದೆ. ಅಂದರೆ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ನಲ್ವಾ, ಡೈಲಿ ಹಾಕಿದ್ರೆ ಏನೂ ಅಷ್ಟೊಂದು ಅನಿಸಲ್ಲ. ಒಂದು 2-3 ದಿನ ಗ್ಯಾಪ್ ಕೊಟ್ಬಿಟ್ರೆ ನಮಗೆ ಅದು ಎಫೆಕ್ಟ್ ಆಗೋದು. ಬಟ್ ಏನೂ ಮಾಡೋದಕ್ಕಾಗಲ್ಲ, ಸಿಚುವೇಶನ್ ಆಗಿರುತ್ತೆ. ಪ್ಲೀಸ್ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.